Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ಇಪ್ಪತ್ತೈದಕ್ಕೆ ನಲ್ವತ್ತು north and west corner duplex ಮನೆನ ತೋರ್ಸೋಕೆ ಬಂದಿದ್ದೀನಿ. ಇದು Anjanapura ಜೆ ಪಿ ನಗರ್ ಎಕ್ಸ್ಟೆನ್ಷನಲ್ಲಿ ಬರುವಂಥದ್ದು. ಇದು ಬಿ ಡಿ ಎ ಆಗಿರುತ್ತೆ. Thousand square feet carpet area ಆಗಿರುತ್ತೆ. ಮನೆ ನೋಡ್ತಾ ಇದ್ದೀರಾ, ಫ್ರಂಟ್ ಎಲಿವೇಶನ್ ಇದು ಬಂದು ನಮಗೆ ನಾರ್ತ್ ಫೇಸಲ್ಲಿ ಬರುತ್ತೆ, ಆ ಕಡೆ ಬಂದು ನಮಗೆ ವೆಸ್ಟ್ ಫೇಸಲ್ಲಿ ಬರುತ್ತೆ. ನಾರ್ತ್ ಫೇಸಲ್ಲಿ ಇಪ್ಪತ್ತೈದಕ್ಕೆ ಬರುತ್ತೆ, ವೆಸ್ಟ್ ಫೇಸಲ್ಲಿ ನಮಗೆ ನಲ್ವತ್ತು ಫೀಟ್ ವೈಡಾಗಿ ಬರುತ್ತೆ. ಮನೆ ಆಪೋಸಿಟ್ ನೋಡ್ತಾ ಇದ್ದೀರಾ, ಟಾರ್ ರಸ್ತೆ ಮೂವತ್ತಡಿ ಈ ಕಡೆ ಬರುತ್ತೆ, ಈ ಕಡೆ ನಲ್ವತ್ತಡಿಗಿಂತ ಜಾಸ್ತಿ ವೈಡಾಗಿ ಬರುತ್ತೆ. ಕನ್ಸ್ಟ್ರಕ್ಷನ್ ಮಾತ್ರ ಕ್ವಾಲಿಟಿ ಕಾಂಪ್ರಮೈಸೇ ಮಾಡಿಲ್ಲ, ಅಷ್ಟು ಕ್ಲಿಯರಾಗಿ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿ ಕೊಟ್ಟಿದ್ದಾರೆ. ಇದು ಎಮ್ ಎಸ್ ಗೇಟ್ ಆಗಿರುತ್ತೆ, ಸ್ಲೈಡಿಂಗ್ ಗೇಟು. ಅದಕ್ಕೆ ಲೇಸರ್ ಕಟಿಂಗ್ ಮಾಡಿಸಿ ಆಮೇಲೆ ಫಂಡ್ರ್ ಮ್ಯಾಕ್ಸ್ನ ಅಟ್ಯಾಚ್ ಮಾಡಿರುವಂಥದ್ದು. ಪಿಲ್ಲರ್ಗಳಿಗೆ ನೋಡ್ತಾ ಇದ್ದೀರಾ, ಗ್ರಾನೈಟು ಮಾಡಿದ್ದಾರೆ. ಇಲ್ಲಿ ವಾಲ್ ಕ್ಲಾಡಿಂಗ್ ಏನಿದೆಯಲ್ಲ, ಇಟಾಲಿಯನ್ ಮಾರ್ಬಲ್ ಹಾಕಿದ್ದಾರೆ. ಅದ್ರ ಮೇಲ್ಗಡೆ ನ್ಯಾಚುರಲ್ ಸ್ಟೋನಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಅಂದರೆ ವಾಲ್ ಕ್ಲಾಡಿಂಗ್ನ ಕೊಟ್ಟಿರೋದು. ಈ ಕಡೆ toughen glass with S S railings attachment. North west corner B D A twenty five by forty. ಸುತ್ತಮುತ್ತ ವಾತಾವರಣ ನಮಗೆ ಗ್ರೀನರಿ ಈ ಥರ ಕವರ್ ಆಗಿರುತ್ತೆ. ಒಳಗಡೆ ಹೋಗೋಣ. ನಾರ್ತ್ ಫೇಸ್ ಗೇಟ್ ಕೊಟ್ಟಿದ್ದಾರೆ. ಮೇನ್ ಡೋರ್ ಏನಿದೆಯಲ್ಲ ಈಸ್ಟ್ ಫೇಸಲ್ಲಿ ಬರುತ್ತೆ. ಮೇಲ್ಗಡೆ ಹೋಗೋದಕ್ಕೆ ಸ್ಟೇರ್ ಕೇಸ್ ಕೊಟ್ಟಿದ್ದಾರೆ. ಲಪೋತ್ರ ಆಂಟಿಸ್ಕಿಡ್ ಗ್ರಾನೈಟು, ಅದಕ್ಕೆ S S attachment three nought four ಜಿಂದಾಲ್ದು ಕೊಟ್ಟಿದ್ದಾರೆ. ಇಲ್ಲಿ ನಮಗೆ Borwell ಸಿಗುತ್ತೆ, ಈ ಕಡೆ sump ಸಿಗುತ್ತೆ. ಕಾರ್ Parking ಏರಿಯಾ ಲೈಕ್ ಈ ಥರ ಇದೆ. ಫ್ಲೋರಿಂಗ್ ಬಂದು ನಮಗೆ ಲಪೋತ್ರ ಗ್ರಾನೈಟ್ ಕೊಟ್ಟಿರುವಂಥದ್ದು. ವಾಲ್ಗಳು ಎಲ್ಲ two by four vitrified tiles ಕೊಟ್ಟಿದ್ದಾರೆ. ಫುಲ್ ಟಾಪ್ ಟು ಬಾಟಮ್ ಕೊಟ್ಟಿರುವಂಥದ್ದು, ಅಂದರೆ ಝೀರೋ ಮೇಂಟೆನೆನ್ಸ್ ಅಂತ ಹೇಳ್ಬೋದು. ಇದು ಸ್ಲೈಡಿಂಗ್ ಗೇಟ್ ಆಗಿರುತ್ತೆ, ಲೈಕ್ ಈ ಥರ. ಹಾಯ್ ಸರ್ಫರಾಜ್. ಓಕೆ, ಸ್ಕೂಲಿಂದ ಕರ್ಕೊಂಬಂದೆ. ಹಾಗೆ ಇಲ್ಲಿ ನಮ್ಮ ಮತ್ತೆ ಏನು ಬರುತ್ತೆ ಅಂದರೆ ನಮಗೆ Lift ಬರುತ್ತೆ ಸ್ಟೇರ್ ಕೇಸ್ ಮೇಲ್ಗಡೆ ಹೋಗೋದಕ್ಕೆ. ಅಲ್ಲೇ Borwell, ಇಲ್ಲಿ sump, ಅದ್ರ ಪಕ್ಕದಲ್ಲೇ ಕಾವೇರಿ ಪ್ರಾವಿಷನು, ಎಲೆಕ್ಟ್ರಿಕ್ ಕನ್ಸಲೆಲ್ಲ ನಮ್ಗೆ ಅಲ್ಲಿ ಬರುತ್ತೆ. ಇಲ್ಲಿ ಈಸಿಯಾಗಿ ನಾವು ಒಂದು ಮೂರು ಕಾರ್ಗಳನ್ನ ನಿಲ್ಸ್ಕೊಂಡು ಟೂ ವೀಲರ್ಗಳನ್ನ ಅಕ್ಕಪಕ್ಕ ನಿಲ್ಸ್ಕೋಬೋದು, ಆ ಥರ ಮಾಡಿಕೊಟ್ಟಿದ್ದಾರೆ. Lift ಇಲ್ಲಿ ಬರುತ್ತೆ. ಇಲ್ಲಿ ಗ್ಯಾಸ್ ಪ್ರಾವಿಷನ್ನು. ಮನೆ ಬಂದು ಫುಲ್ ಫಿನ್ಸಿಂಗ್ ಆಗಿದೆ. ಎಮ್ ಎಸ್ ಲೇ ರೇಲಿಂಗ್ಸಲ್ಲಿ ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಿರುವಂಥದ್ದು. ಇಲ್ಲಿ ಒಂದು ರೂಮ್ ಬರುತ್ತೆ, ರೂಮ್ ತೋರಿಸೋಣ. ಚಿಕ್ಕದು ರೂಮ್ ಬರುತ್ತೆ. ಇದು ಲೇಬರ್ ರೂಮ್ ಅಂತ ಹೇಳ್ಬೋದು, ಸರ್ವೆಂಟ್ ರೂಮ್ ಅಥವಾ ಡ್ರೈವರ್ಗಳು ಯಾರಿಗಾರು ಕೊಡೋದಕ್ಕೆ ಬರುತ್ತೆ. ಎಲ್ಲ ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು. ಇದು ರೂಮ್ ಕೂಡ ಮೇನ್ ಡೋರ್ ನಮಗೆ ಈಸ್ಟ್ ಫೇಸಲ್ಲಿ ಸಿಗುತ್ತೆ. ಒಂದು ಈಸಿಯಾಗಿ ಕಾಟ್ ಹಾಕ್ಕೋಬೋದು. ಬಾತ್ರೂಮ್ ಕೂಡ ಇದೆ. ಲೈಕ್ ಒಂದು ಸರ್ವೆಂಟ್ ರೂಮು ಅಥವಾ ಒಂದು ನಿಮ್ಮ ಮನೇಲಿ ಏನಾದ್ರು ಆಫೀಸ್ ವರ್ಕ್ ಏನಾದ್ರು ಮಾಡ್ತೀನಿ ನನಗಿದ್ರೆ ಇದು ಪಾ ಮಾಡ್ಕೋಬೋದು. ಈ ಥರ ಇದೆ ರೂಮ್.
ನಿಮ್ಮ ಮನೆಯಲ್ಲಿ ಎಷ್ಟೇ ದೊಡ್ಡ ಸೋಫಾ ಇದ್ರೂ ಈಸಿಯಾಗಿ ಹಾಕೋಬೋದು ನೋಡಿ, ಎಲ್ ಶೇಪಲ್ಲಿ. ಫ್ಯಾನ್ ಮಾತ್ರ ಪ್ಯಾಟ್ರನ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಲೈಕ್ ಡಿಫ್ರೆಂಟ್ ಪ್ಯಾಟ್ರನ್ ಇರುವಂಥದ್ದು.
ಅದರಲ್ಲಿ ತುಂಬಾ ಸ್ಟಿಕ್ಸ್ ತರ ಕಾಣಿಸ್ತಿದೆ.
ಹಾಂ, ತುಂಬ ವಿಂಗ್ಸ್ಗಳಿದ್ದಾವೆ. Like okay, this is hall ಆಯಿತು ಗೆಳೆಯರೆ. ಇಲ್ಲಿ ಯು ಪಿ ಎಸ್ ಪಾಯಿಂಟ್ ಎಲ್ಲ ಕೊಟ್ಟಿದ್ದಾರೆ, ಕೆಳಗಡೆ ಸ್ಟೋರೇಜ್ ಎಲ್ಲ ಕೊಟ್ಟಿದ್ದಾರೆ, ಬೇಕಾದರೆ ಚೆಕ್ ಮಾಡ್ಕೋಬೋದು.
ಮತ್ತೆ ಇಲ್ಲಿ ಒಂದು ದೇವರು ಮನೆ.
ಹಾಂ, pooja room. Lift ನಮಗೆ ಇಲ್ಲಿ ಬರುತ್ತೆ. ಈ ಕಡೆ ವಾಲ್ ಕ್ಲೈಂಬಿಂಗ್ ಏನಿದೆಯಲ್ಲ, ಇಟಾಲಿಯನ್ ಮಾರ್ಬಲ್ ಕೊಟ್ಟಿದ್ದಾರೆ.
Nice work. ಆಮೇಲೆ ಇದು ನಮಗೆ ಲೈಟ್ ವಿತ್ ಫ್ಯಾನ್. ಈಗ ಇದು ಆಫ್ ಮಾಡಿದ್ದೀವಿ, ಹಾಗಾಗಿ ವಿಂಗ್ಸ್ ಕ್ಲೋಸ್ ಆಗಿದೆ. ಆನ್ ಮಾಡಿದಾಗ ಅದರ ಲೈಟ್ ಬಂದು ವಿಂಗ್ಸ್ ಓಪನ್ ಆಗುತ್ತೆ. ಇದು ಆನ್ ಮಾಡಿ ತೋರಿಸ್ತೀನಿ. ರಿಮೋಟ್ ಕಂಟ್ರೋಲರ್ ಎಲ್ಲ ಲೈಟ್ ಮೋಡ್ ಎಲ್ಲ ಬರುತ್ತೆ
ಕಲ್ ಕಲರ್ನು ಬರುತ್ತೆ ಲೈಟ್.
ನೋಡಿ, ಆನ್ ಆಯಿತು. ಲೈಕ್ ಈ ಥರ ಫ್ಯಾನ್ ಡಿಫ್ರೆಂಟ್ ಪ್ಯಾಟರ್ನ್ ಆಗಿ ಕೊಟ್ಟಿರುವಂಥದ್ದು ಇವರು. Good
flower ತರ ಕಾಣಿಸ್ತಿದೆ ಅದು, round round.
round round. Okay, this is dining hall area ಗೆಳೆಯರೆ. ಎಷ್ಟೇ ದೊಡ್ಡ ಟೇಬಲ್ಲು ನೀವು ಎಂಟು ಸೀಟರ್ ಮೇಲೇನೂ ಈಸಿಯಾಗಿ ಹಾಕ್ಕೊಂಡು ಇಲ್ಲಿ ಆರಾಮಾಗಿ ಊಟ ಮಾಡ್ಬೋದು. ವೆಂಟಿಲೇಷನ್ಗೆ ಬಿಗ್ ವಿಂಡೋ ಬರುತ್ತೆ. ಇಲ್ಲೊಂದು common toilet ಬರುತ್ತೆ. ಇದು ಹಿಂದ್ಗಡೆ
ಎಷ್ಟು ಚಿಕ್ಕ.
ದೊಡ್ಡದಾಗಿದೆ, ವಾಲ್ ಮೌಂಟ್ ಆಗಿರುವಂಥದ್ದು. ಇದು ಕೂಡ ಒಂದು common toilet ಆಗಿರುತ್ತೆ. Top to bottom vitrified tiles ಕೊಟ್ಟಿರುವಂಥದ್ದು.
ನೋಡಿ, ಟ್ರಾನ್ಸ್ಪರೆಂಟು ಚೆನ್ನಾಗಿದೆ ಅದು, ಲೈಟಿಂಗ್ ವಿತ್ ಅದು. kitchen ರೂಮ್ ನಮ್ಗೆ ಇಲ್ಲಿಂದ ಇಷ್ಟು ಲುಕ್ಕು ಚೆನ್ನಾಗಿ ಕಾಣಿಸ್ತಾ ಇದೆ. ಹೆವಿ ದೊಡ್ಡದಾಗಿದೆ ಮನೆ.
ಮತ್ತೆ kitchen ದೊಡ್ಡ ಇದೆ.
ಹ್ಞೂ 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 ಬನ್ನಿ ಒಳಗಡೆ ಹೋಗೋಣ ಮೇಲ್ಗಡೆ. ಈಗ Lift ಕೂಡ ವರ್ಕಿಂಗಲ್ಲಿ ಇದೆ, ಬೇಕಾದ್ರೆ ಲಿಫ್ಟಿಂದನೂ ಬರ್ಬೋದು. ಇಲ್ಲಿ ಅಂದರೆ ಇಲ್ಲಿದ್ದಾನೆ, ನಾನು ಸ್ಟೇರ್ ಕೇಸಿಂದಾನೇ ಬರ್ತೀನಿ. ಲಪೋತ್ರ ಗ್ರಾ ಸಾರಿ ಇದು ಮಾರ್ಬಲ್, ಇಟಾಲಿಯನ್ ಮಾರ್ಬಲ್ ಕೊಟ್ಟಿದ್ದಾರೆ. ಅಲ್ಲಿ ಸೆನ್ಸರ್ ಲೈಟ್ಗಳು ಕೊಟ್ಟಿದ್ದಾರೆ. ಮೇಲ್ಗಡೆ ಹತ್ತುತ್ತಾ ಇದ್ದಂಗೆ ಲೈಟ್ಗಳೆಲ್ಲ ಆನ್ ಆಗುತ್ತೆ ಆ ಥರ. ಇಲ್ಲಿ ವಾಲ್ ಕ್ಲೈಂಡಿಂಗ್ ನಮಗೆ ಗೋಲ್ಡನ್ ಪ್ಯಾಟ್ರನ್ನಲ್ಲಿ ಇರುವಂತಹ ವಾಲ್ಪೇಪರ್ನ ಕೊಟ್ಟಿರುವಂಥದ್ದು ಚೆನ್ನಾಗಿದೆ. ಈಗ ಟಫ್ ಅಂಡ್ ಗ್ಲಾಸಿಗೆ ಟೀ ಕುಡ್ ಅಟ್ಯಾಚ್ಮೆಂಟ್ ಮಾಡಿ ಕೊಟ್ಟಿದ್ದಾರೆ. ಒಂದು ಬಿಗ್ ವಿಂಡೋ ಕೂಡ ಇಲ್ಲಿ ಬಂದಿದೆ. ಇಲ್ಲಿ ಬೇರೆ ಪ್ಯಾಟರ್ನ್ ಬರುತ್ತೆ, ಇದರದ್ದು ಬೇರೆ ಪ್ಯಾಟರ್ನ್, ಎರಡು ಗೋಲ್ಡನ್ನಲ್ಲೇ, ಬಟ್ ಡಿಸೈನ್ ಚೇಂಜಸ್ ಇರುತ್ತೆ ಅಷ್ಟೇ. ಅಲ್ಲಿ ನೋಡಿ ಶಾಂಡ್ಲಿಯರ್ ಲೈಟ್ಗಳು, ಇಲ್ಲೂ ಲೈಟಿಂಗು. ಮೇಲ್ಗಡೆಯಿಂದ ಒಂದು ಲುಕ್ಕು ಈ ಥರ ಕಾಣಿಸುತ್ತೆ. ಈಗ ನಾವು ಸೆಕೆಂಡ್ ಫ್ಲೋರಲ್ಲಿ ಬಂದಿದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ನಮಗೆ Lift ಇಲ್ಲಿ ಬರುತ್ತೆ. ಹಾಗೆ ಇಲ್ಲಿ Study table ಏರಿಯಾ ಸಿಗುತ್ತೆ.
ಇಲ್ಲಿ ಎಲ್ ಶೇಪ್ ತರ
ಹ್ಞೂ ಎಲ್ ಶೇಪಲ್ಲಿ ಕೊಟ್ಟಿದ್ದಾರೆ. ಈಸಿಯಾಗಿ ಸ್ಟಡಿ ಮಾಡ್ಬೋದು ಇಲ್ಲಿ. ಈ ಥರ ಮಕ್ಕಳು ಇದ್ದರೆ ಕೂತ್ಕೊಂಡು ಓದ್ಕೋಬಹುದು. ಹಾಗಾದರೆ ಮೇಲ್ಗಡೆಯಿಂದ ಕೆಳಗಡೆ ಯಾವ ಥರ ಕಾಣಿಸುತ್ತೆ ಲುಕ್ಕು ನಮಗೆ ಈ ಥರ ಬರುತ್ತೆ ನೋಡಿ. ಹ್ಞೂ ಓಕೆ, ಇನ್ನೊಂದು ಕೋಟ್ ಪೇಂಟಿಂಗ್ ಪೆಂಡಿಂಗ್ ಇದೆ, ಬಾತ್ರೂಮ್ ಫಿಟ್ಟಿಂಗ್ಸ್ ಎಲ್ಲ ಇದೆ, ಶೈನಿಂಗ್ ಎಲ್ಲ ಇದೆ. ಇದು ಮಾಸ್ಟರ್ ಬೆಡ್ರೂಮ್ ಗೆಳೆಯರೆ.
ನೋಡಿ ಡೋರ್ನ.
ಎಲ್ಲ ಟೀ ಕುಡ್ಡಲ್ಲಿ ಮಾಡಿರುವಂತಹ ಡೋರ್ಗಳಾಗಿರುತ್ತೆ. ಸಖತ್ತಾಗಿದೆ ಡೋರ್ ಮಾತ್ರ. ಇದು master bedroom. King size cot ಕೊಟ್ಟಿದ್ದಾರೆ, ಕುಷನ್ ಪ್ಯಾಡ್ ಕೊಟ್ಟಿದ್ದಾರೆ, ವಾಲ್ ಪೇಪರು ಎಲ್ಲ ನಿಮಗೆ ಚಾರ್ಕೋಲ್ ಶೀಟಲ್ಲಿ ಮಾಡಿರುವಂತಹ ವಾಲ್ ಕ್ಲ್ಯಾಂಡಿಂಗ್ ಸಿಗುತ್ತೆ.
ನಾವು ಇದು ಓಪನ್ ಮಾಡಿ ಅದು ಬೆಡ್ಶೀಟ್ ಎಲ್ಲ ಇಲ್ಲಿ ಇಡ್ಬೋದು.
ಓಕೆ, ಬೆಡ್ಶೀಟ್ ಎಲ್ಲ ಅದು ಓಪನ್ ಮಾಡಿ ಇಡ್ಬೋದು. ಬಿಗ್ ವಿಂಡೋ ಬರುತ್ತೆ ಈ ಕಡೆ ಮತ್ತು ಆ ಕಡೆ. ವೆಂಟಿಲೇಷನ್ಗೆ ಯಾವುದೇ ಥರದ ಕೊರತೆಗಳಿಲ್ಲ, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಮತ್ತೆ ಇದು ಬಾಲ್ಕನಿ,
balcony,
ಚಿಕ್ಕದು ಬಾಲ್ಕನಿ.
ಹ್ಞೂ ಇದು balcony ಲುಕ್ಕು. ಬನ್ನಿ ಡೋರ್ ಹಾಕ್ಕೊಂಡು. ಓಕೆ, ಇಲ್ಲಿ ವಾರ್ಡ್ರೋಬ್ಗಳು ಅಲ್ಲಿ ಏನು ಸ್ಪೆಷಲ್ ಅಂತಂದರೆ ಇದು ಮೆಟೀರಿಯಲ್ ಎಲ್ಲ ಓ ಹೆವಿ ಇನ್ವೆಸ್ಟ್ ಮಾಡಿದ್ದಾರೆ, ಬಟ್ ಕಾಸ್ಟ್ಲಿ ಮೆಟೀರಿಯಲ್ ಅವೆಲ್ಲ ಹೆಸರು ನಾನು ಮರ್ತಿದ್ದೀನಿ. ಅದು ಓಪನ್ ಮಾಡಿದರೆ ಲೈಟಿಂಗ್ ಎಲ್ಲ ಒಳಗಡೆ ಇದೆ, ಸ್ಟ್ರಿಪ್ ಲೈಟ್ ಎಲ್ಲ ಇದೆ ಬೆಳಕಿಗೋಸ್ಕರ. ಆಮೇಲೆ ಎಲ್ಲ ಸಾಫ್ಟ್ ಕ್ಲೋಸರ್ಸು, ಈ ಕಡೆಯಿಂದ ಎಲ್ಲ ಕ್ಲೋಸ್ ಮಾಡಿದರೆ ಆ ಕಡೆಯೂ ಲೈಟಿಂಗ್ ಎಲ್ಲ ಇರುತ್ತೆ.
ಹ್ಞೂ ಅದು ಓಪನ್ ಮಾಡು. ಎಸ್, ಆ ಕಡೆನೂ ಲೈಟಿಂಗ್ ಇರುತ್ತೆ. ರೈಟ್, ಎಲ್ಲ ಸಾಫ್ಟ್ ಕ್ಲೋಸರ್ಸ್ ಆಗಿರುತ್ತೆ. ಆ್ಯಕ್ಚುಲಿ ಬಿಗ್ ಒನ್ ನೈಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಒಂದು ಮಾಸ್ಟರ್ ಬೆಡ್ರೂಮ್ನ ಲುಕ್ ಆಗಿರುತ್ತೆ. ಇಲ್ಲಿ ನಮಗೆ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ, ತೋರಿಸ್ಕೊಡ್ತೀನಿ ಬನ್ನಿ. ಈ ಡೋರ್ ಹಿಂದ್ಗಡೆ ಒಂದು ಮತ್ತೆ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕೊಟ್ಟಿದ್ದಾರೆ. ಮಿರರ್ ಇಲ್ಲಿ ಬರುತ್ತೆ, ವಾರ್ಡ್ರೋಬರೆಲ್ಲ ನಿಮಗೆ ಅಲ್ಲಿ ಬರುತ್ತೆ. ಇದು ಮಿರರು, ಮಿರರ್ ಆಪೋಸಿಟ್ ನಮಗೆ ಅಟ್ಯಾಚ್ ಬಾತ್ರೂಮ್ ಬರುವಂಥದ್ದು. Attach bathroom also heavy big ಆಗಿದೆ ಮಾಸ್ಟರ್ ಬೆಡ್ರೂಮ್ದು. ಎಲ್ಲ ವಾಲ್ ಮೌಂಟ್ ಕ್ಲೈಮ್ ಬರುತ್ತೆ, ಸೆರಾ ಅಥವಾ ಹಿಂಡ್ವೇರು ಬರುತ್ತೆ.
ಮತ್ತೆ ಇಲ್ಲಿ ಒಂದು ಸಿಂಕ್ ಬರುತ್ತೆ.
ಎಸ್, ಹ್ಯಾಂಡ್ ಬೇಸನ್ ಅಲ್ಲಿ ಬರುತ್ತೆ ಒಂದು, ಸರಿನಾ? This is one master bedroom look. ಬನ್ನಿ ನೆಕ್ಸ್ಟ್ ರೂಮ್ಗೆ ಮೂವ್ ಆಗೋಣ. ಈಗ ಆಪೋಸಿಟ್ ಇರೋದು children ಬೆಡ್ರೂಮು, ಅದು ಕೂಡ ತೋರಿಸ್ಕೊಡ್ತೀನಿ.
ಇಲ್ಲಿ ಒಂದು ಟಿವಿ ಕ್ಯಾಬಿನೆಟ್ ಬರುತ್ತೆ.
ಇದು ಟಿ ವಿ ಕ್ಯಾಬಿನೆಟ್ ಈ ಕಡೆ. ಇಲ್ಲಿ ಕಿಂಗ್ ಸೈಜಲ್ಲಿ ಮಾಡಿರುವಂತಹ ಬಿಗ್ ಕಾಟ್ ಬರುತ್ತೆ. ಎಲ್ಲ ಅಕ್ರಾಲಿಕ್ ಲ್ಯಾಮಿನೇಷನ್ ಕೊಟ್ಟಿರುವಂಥದ್ದು. ಡ್ರೆಸ್ಸಿಂಗ್ ಟೇಬಲ್ಲು, ವಿಂಡೋಗಳು ನೋಡಿ, window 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 ventilation heavy ಬರುತ್ತೆ. ಇದೆಲ್ಲ ಚಾರ್ಕೋಲ್ ಶೀಟು. ವಾರ್ಡ್ರೂಬರ್ಗಳಲ್ಲಿ ಅದೇ ಸೇಮ್ ಲೈಟಿಂಗ್ ವರ್ಕ್ ಮಾಡಿದ್ದಾರೆ. ಇಂಟೀರಿಯರ್ ವರ್ಕ್ ಮಾತ್ರ ಎಕ್ಸ್ಟ್ರಾಡಿನರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾವ ರೂಮ್ಗಳು ಯಾವುದಕ್ಕೂ ಕಡಿಮೆ ಇಲ್ಲ, ಒಂದಕ್ಕಿಂತ ಒಂದು ಕಾಂಪಿಟೇಷನ್ ತುಂಬ ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಾ.
ಇಲ್ಲಿ ಚಿಕ್ಕದು ಟಿವಿ ಕ್ಯಾಬಿನೆಟ್ ಬರುತ್ತೆ.
ಓಕೆ, ಟಿಕ್ ಕ್ಯಾಬಿನೆಟ್ಟು. ಈ ಕಡೆ ಕಿಂಗ್ ಸೈಜ್ ಕಾಟ್ ಬರುತ್ತೆ, ವಿತ್ತು ಲಿಫ್ಟೆಡ್ ಬರುತ್ತೆ ಅಲ್ಲ, ಹೈಡ್ರಾಲಿಕ್ lift.
ಅದೇ ನಾವು Second floor ಇದು ಬೆಡ್ ನೋಡಿದ್ದೀವಿ ಅಲ್ಲ, ಅದೇ ಸೇಮ್ ಇಲ್ಲಿನೂ ಇದೆ.
ಓಕೆ, ಸೆಕೆಂಡ್ ಫ್ಲೋರಲ್ಲಿ ನಾವು ನೋಡಿದ್ವಲ್ಲ, ಅದೇ ಥರ same to same as it is ಇಲ್ಲೂ ಕೂಡ ಇದೆ. ವಾರ್ಡ್ರೋಬರ್ ಬರುತ್ತೆ, ಹ್ಯಾವೆಲ್ಸ್ ಫ್ಯಾನ್ ಬರುತ್ತೆ, ರಿಮೋಟ್ ಕಂಟ್ರೋಲರು, ವಾಯ್ಸ್ ಕಮಾಂಡರು, ವಾಲ್ಪೇಪರು.
Dressing table slow, ಇಲ್ಲಿ ಲೈಟಿಂಗ್ ಎಲ್ಲ ಬರುತ್ತೆ. ಪ್ಲಗ್ ಪಾಯಿಂಟ್ ಎಲ್ಲ ಇಲ್ಲೇ ಕೊಟ್ಟಿದ್ದಾರೆ.
ಮತ್ತೆ ನಾವು ಇಲ್ಲಿ ಆರಾಮಾಗಿ ಕ- ತಕೊಂಡು ಇಲ್ಲಿ ಕುತ್ಕೊಳ್ಬೋದು.
ಹ್ಞೂ, ಚೇರ್ ತೊಗೊಂಬಂದು ಇಲ್ಲಿ ಕೂತ್ಕೋಬೋದು ಆರಾಮಾಗಿ. ಇಲ್ಲಿ ಲ್ಯಾಡರ್ ಕೊಟ್ಟಿದ್ದಾರೆ ಮೇಲ್ಗಡೆ ಹೋಗೋದಕ್ಕೆ, ಹತ್ತೋದಕ್ಕೆ, ಆ ಥರ ಎಲ್ಲ. ಇನ್ ಕೇಸ್ ಫ್ಯೂಚರಲ್ಲಿ ರೂಮ್ ಬೇಕಾದ್ರೆ ಮಾಡ್ಕೊಂಡ್ರೆ ಮಾಡ್ಕೋಬೋದು. ಇಲ್ಲಿ ಸೇಮ್ ರೂಮ್ ಥರ ಮಾಡಿದ್ದಾರೆ. ಹ್ಯಾಂಡ್ ವಾಶ್ಗೋಸ್ಕರ ಕಟ್ಟೆ ಮಾಡಿಕೊಟ್ಟಿದ್ದಾರೆ,
ಹಾ.
ಈಸಿಯಾಗಿ
ಮತ್ತೆ ಇಲ್ಲಿ ಬಟ್ಟೆನೂ ವಾಶ್ ಮಾಡಿ.
ಮಾಡ್ಬೋದು.